ಮತ್ತೊಮ್ಮೆ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎರಡು ಕೈಗಳನ್ನು ನಮಸ್ಕಾರ ಸ್ಥಿತಿಗೆ ತೆಗೆದುಕೊಂಡು ಬನ್ನಿ. ಕೈಗಳನ್ನು ಜೋರಾಗಿ ಉಜ್ಜಿ, ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ. ಕೈಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲಿರುವ ಎಲ್ಲ ಯೋಗ ಗುರುಗಳಲ್ಲಿ, ಸಂಗೀತ ಬಳಗದವರಲ್ಲಿ, ಪತ್ರಿಕಾ ವರಗದ ವರದಿಗಾರರಲ್ಲಿ, ತಾಂತ್ರಿಕ ವರ್ಗದವರಲ್ಲಿ ಹಾಗೂ ಎಲ್ಲ ಯೋಗ ಸಾಧಕರಲ್ಲಿ, ಶರಣ ಶರಣೆಯರಲ್ಲಿ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ಹ್ಮ್ ಈಗ ಎದ್ದೇಳಿ ನಿಧಾನವಾಗಿ. ಹಾ, ಎರಡೂ ಕೈಗಳನ್ನು ಹಿಂದೆ ಚಾಚಿಕೊಳ್ಳಿ, ನೇರವಾಗಿ ನಿಂತ್ಕೊಳ್ಳಿ. ಸ್ಟ್ರೈಟ್ ರೊಟೇಷನ್ ಒಂದು, ನೆಕ್ ರೊಟೇಷನ್ ಮಾಡಿ ಎರಡು, ಮೂರು, ಕತ್ತನ್ನು ತಿರುಗಿಸ್ಬೇಕು. ನಾಲ್ಕು, ಐದು. ಮತ್ತು ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮೂರು, ಚೆನ್ನಾಗಿ ತಿರುಗಿಸ್ಬೇಕು. ನಾಲ್ಕು, ಐದು, ರಿಲ್ಯಾಕ್ಸ್. ಈ ಭಾಗದಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮಿನ ಕನೆಕ್ಷನ್ ಜಂಕ್ಷನ್ ಇರ್ತದೆ. ಈ ರೀತಿ ಮಾಡೋದ್ರಿಂದ ಅದು ಆಕ್ಟಿವೇಟ್ ಆಗುತ್ತೆ, ಬ್ರೈನಿಗೆ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನೆಕ್ ಎಕ್ಸಸೈಸಸ್. ಈಗ ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ. ನೇರ ನಿಂತ್ಕೊಳ್ಳಿ. ಉಸಿರು ಬಿಡ್ತಾ ಎಡಕ್ಕೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಬಲಕ್ಕೆ. ಚೆನ್ನಾಗಿ ಮಾಡ್ಬೇಕು ನೆಕ್ ಎಕ್ಸಸೈಸನ್ನು. ಮೇಲೆ ಎಡಕ್ಕೆ ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ ಮೇಲೆ ಬನ್ನಿ, ಉಸಿರು ಬಿಡ್ತಾ ಬಲಕ್ಕೆ, ಉಸಿರು ತೆಗೆದುಕೊಳ್ತಾ ಮೇಲೆ. ರಿಲ್ಯಾಕ್ಸ್. ಎರಡು ಕೈಗಳನ್ನ ಅಗಲ ಮಾಡ್ಕೊಳ್ಳಿ, ಭುಜದ ಮೇಲೆ ಇಟ್ಕೊಳ್ಳಿ. ಉಸಿರು ತೆಗೆದುಕೊಳ್ತಾ ಮೇಲೆ, ಭುಜ ಭ್ರಮಣ, ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ. ಮೊಣಕೈಗಳು ಮುಂದೆ ಸ್ಪರ್ಶ ಆಗ್ಬೇಕು ಹೀಗೆ, ಮೇಲೆ ಕೆಳಗೆ ಮೇಲೆ ಕೆಳಗೆ. ಚೆನ್ನಾಗಿ ಅಭ್ಯಾಸ ಮಾಡಬೇಕು. ರಿಲ್ಯಾಕ್ಸ್. ಆ್ಯಂಟಿ ಕ್ಲಾಕ್ ವೈಸ್. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ರೀತಿ ಮಾಡೋದ್ರಿಂದ ಭುಜಗಳಲ್ಲಿ ಶಕ್ತಿ ಚೆನ್ನಾಗಿ ಪ್ರಸಾರ ಆಗ್ತದೆ. ಎರಡು ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ. ಒಂದು, ಎರಡು, ಸೂಕ್ಷ್ಮ ಯೋಗಾಸನಗಳು. ಮೂರು, ನಾಲ್ಕು, ಐದು. ರಿಲ್ಯಾಕ್ಸ್. ತಿರುಗಿಸಿ ಈಗ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ಆ್ಯಂಟಿ ಕ್ಲಾಕ್ ವೈಸ್. ಒಂದು, ಎರಡು, ಮೂರು, ನಾಲ್ಕು, ಐದು. ರಿಲ್ಯಾಕ್ಸ್. ರೊಟೇಷನ್ ಮಾಡಿ. ಕ ನಮ್ಮ ಸೊಂಟದ ಭಾಗವನ್ನು ತಿರುಗಿಸ್ಬೇಕು. ಉಸಿರು ತೆಗೆದುಕೊಳ್ತಾ ಮುಂದೆ, ಉಸಿರು ಬಿಡ್ತಾ ಹಿಂದೆ. ಈ ಎಲ್ಲ ಸೂಕ್ಷ್ಮ ಯೋಗಾಸನಗಳನ್ನ ಮಾಡೋದ್ರಿಂದ ಶರೀರದಲ್ಲಿ ಸೂಕ್ಷ್ಮ ಶಕ್ತಿಯ ಪ್ರಸಾರ ಆಗ್ತದೆ. ಆ್ಯಂಟಿ ಕ್ಲಾಕ್ ವೈಸ್. ಸೂಕ್ಷ್ಮ ಶಕ್ತಿಗೆ ಏನು ಹೇಳ್ತಾರೆ ಹೇಳಿ? ಪ್ರಾಣಶಕ್ತಿ ಅಂತ ಕರೀತಾರೆ. ಪ್ರಾಣಶಕ್ತಿ ಬಹಳ ಸೂಕ್ಷ್ಮವಾಗಿರ್ತದೆ, ಆದರೆ ಈ ದೇಹದ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿ ಅನ್ನೋದು ಗಟ್ಟಿಗೊಳಿಸಿರ್ತದೆ. ಪ್ರಾಣ ಹೋಯ್ತಂದ್ರೆ ದೇಹದಲ್ಲಿ ಏನೂ ಶಕ್ತಿ ಇರೋದಿಲ್ಲ. ಯಾಕೆ ಹಂಗ್ಯಾಕೆ ಆಡ್ತೀಯ, ಪ್ರಾಣ ಇಲ್ದವ್ರಂಗೆ ಅಂತ ಬೈತಿರ್ತಾರೆ ನೋಡಿ. ಯಾರಾದ್ರೂ ತುಂಬ ಆ್ಯಂಟಿ ಕ್ಲಾಕ್ ವೈಸ್ ತುಂಬ ನಿಸ್ಸತ್ವವಾಗಿ ಇದ್ರೆ ಅವ್ರಿಗೆ ಬೈತಾರಲ್ಲ, ರಿಲ್ಯಾಕ್ಸ್, ಹಂಗೆ ಕಾಡ್ತೀಯ ಪ್ರಾಣ ಹೋದವ್ರಂಗೆ ಅಂತ ಹೇಳ್ತಾರೆ ನೋಡಿ. ಅಂದರೆ ಪ್ರಾಣಶಕ್ತಿ ಭಾಳ ಸೂಕ್ಷ್ಮವಾಗಿದ್ರೂ ಕೂಡ ಅದರ ಒಂದು ಬಲ ಇದೆಯಲ್ಲ, ಅದು ಬಹಳ ದೊಡ್ಡ ಬಲ, ಪ್ರಾಣಬಲ. ಹಾಂ, ಮೂಮೆಂಟ್ ಮಾಡಿ. ಇಷ್ಟು ದೊಡ್ಡ ಶರೀರವನ್ನು ಅದು ಬದುಕಿಸುವ ಶಕ್ತಿಯನ್ನು ಹೊಂದಿದೆ. ಬದುಕಿಸುವ ಶರೀರ ಬದುಕಬೇಕಂದ್ರೆ ಪ್ರಾಣ ಬೇಕು. ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಚೆನ್ನಾಗಿ ಮಾಡಬೇಕು. ರಿಲ್ಯಾಕ್ಸ್, ನೇರ ನಿಂತ್ಕೊಳ್ಳಿ. ದೇಹಕ್ಕೆ ಪ್ರಾಣವೇ ಪ್ರಾಣವೇ ಶಕ್ತಿ, ಪ್ರಾಣಕ್ಕೆ ದೇಹವೇ ಆಶ್ರಯ. ದೇಹವಿಲ್ಲದಿದ್ದರೆ ಪ್ರಾಣಕ್ಕೆ ಆಶ್ರಯ ಉಂಟೆ ಅಂತ ಹೇಳ್ತಾರೆ. ಅಂತ ಪ್ರಾಣಕ್ಕೆ ಆಶ್ರಯವನ್ನು ಕೊಡುವ ಶರೀರಕ್ಕೆ ಶಕ್ತಿ, ಯುಕ್ತಿ ಯಾವುದಂದ್ರೆ ದೇಹಕ್ಕೆ ಪ್ರಾಣವೇ ಶಕ್ತಿ. ರಿಲ್ಯಾಕ್ಸ್, ನೇರವಾಗಿ ನಿಂತ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಎಲ್ಲ ಕೀಲುಗಳು, ಕತ್ತಿನ ಭಾಗದ ಕೀಲು, ಭುಜ, ಮುಂಗೈ, ಸೊಂಟದ ಭಾಗ, ಮೊಣಕಾಲಿನ ಕೀಲುಗಳು, ಹಾಗೆ ಪಾದದ ಕೀಲುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಎಷ್ಟು ಸೂಕ್ಷ್ಮವಾಗಿ ಗಮನಿಸ್ತೇವಲ್ಲ ಅಷ್ಟು ಪ್ರಾಣಶಕ್ತಿ ಕ್ರಿಯಾಶೀಲವಾಗುತ್ತೆ. ರಿಲ್ಯಾಕ್ಸ್. ಗಮನಿಸುವ ಶಕ್ತಿಗೆ yoga ಅಂತ ಕರೀತಾರೆ. ಗಮನಿಸಬೇಕು. ಈಗ ಒಂದು ಸುಂದರವಾದ ಭಜನೆಯೊಂದಿಗೆ ನಾವೆಲ್ಲರೂ ಚೆನ್ನಾಗಿ yoga ಜಾಗಿಂಗ್ ಮಾಡೋಣ. ಭಾಳ ಚೆನ್ನಾಗಿ ಮಾಡ್ಬೇಕು. ಸರಿ, ಹಾಂ.
Hello hello hello
ಹ್ಮ್
hello hello. ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವೋ, ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವು. ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವು. ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು. ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು.
ಹಾ
ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವು. ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವು.
ಹೌದು.
ಮೈಸಾತಿ ಚಾಮುಂಡಿ ಮಂಡೇಲಿ ಬದಲಿ, ಮೈಸಾತಿ ಚಾಮುಂಡಿ ಮಂಡೇಲಿ ಬದಲಿ, ಮೈಸೂರಿಂದಾಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವು. ಮೈಸೂರಿಂದಾಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವು. ಮೈಸೂರಿಂದಾಚೆ ಚಾಮುಂಡಿ ಬೆಟ್ಟದಲ್ಲಿ, ಮೈಸೂರಿಂದಾಚೆ ಚಾಮುಂಡಿ ಬೆಟ್ಟದಲ್ಲಿ, ಭೂಕಂಡ ಮಂಡೆ ಅರಿಯ ಮೊದಲು ಬಾಳೆ ಬಾಗಿದವು. ಭೂಕಂಡ ಮಂಡೆ ಅರಿಯ ಮೊದಲು ಬಾಳೆ ಬಾಗಿದವು.
Come on.
ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು. ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವು. ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವು. ಕರಿಯ ಕಟಿಯ ಸೀರೆ ನರಿಗೆ ಚಿನ್ನದ ಕುಣಿಕೆ, ಕರಿಯ ಕಟಿಯ ಸೀರೆ ನರಿಗೆ ಚಿನ್ನದ ಕುಣಿಕೆ, ನರಿಮುಡಿಯ ಮೇಲೆ ಬಾಗುವವಳು ಬಾಳೆ ಬಾಗಿದವು. ನರಿಮುಡಿಯ ಬಾಗುವವಳೆ ಬಾಳೆ ಬಾಗಿದವೋ ನಡೆಮುಡಿಯ ಮ್ಯಾಲೆ ಬಾಗುವವಳ ಚಾಮುಂಡಿ, ನಡೆಮುಡಿಯ ಮ್ಯಾಲೆ ಬಾಗುವವಳ ಚಾಮುಂಡಿ, ತೊರೆಯತ್ತು ಕೈಯ ಮುಗಿದರು ಬಾಳೆ ಬಾಗಿದವೋ, ತೊರೆಯತ್ತು ಕೈಯ ಮುಗಿದರು ಬಾಳೆ ಬಾಗಿದವೋ. ಕೆಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ಕೆಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವೋ, ತಂದೆ ಮುರುಗೇಶನ ಪೂಜೆಗೆಂದು ಬಾಳೆ ಬಾಗಿದವೋ.
ಕಂಟಿನ್ಯೂ ಮಾಡಿ ಜೋರಾಗಿ. ಇದನ್ನು ಮುಗಿಸಿ ಒಂದು ವಚನ ಹೇಳ್ಬಿಡ್ತೀರಾ? ಈ ಈ ಹಾಡು ಮುಗಿಸಿ ಒಂದು ವಚನ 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 ವಚನ. ಹ್ಞೂ
ಅಳಬೇಡ ಕೊಲಬೇಡ ಹೊಸೆಯ ನುಡಿಯಲು ಬೇಡ, ಅಳಬೇಡ ಕೊಲಬೇಡ ಹೊಸೆಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ, ಮುನಿಯಬೇಡ ಅನ್ಯರಿಗೆ, ಅಸಹ್ಯ ಪಡಬೇಡ, ಕಳಬೇಡ ಕೊಲಬೇಡ ಹೊಸೆಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹೊಸೆಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ, ಮುನಿಯಬೇಡ ಅನ್ಯರಿಗೆ, ಅಸಹ್ಯ ಪಡಬೇಡ, ಕಳಬೇಡ ಕೊಲಬೇಡ ಹೊಸೆಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹೊಸೆಯ ನುಡಿಯಲು ಬೇಡ.
ಹ್ಞೂ
ತನ್ನ ಬಣ್ಣಿಸಬೇಡ ಇದಿರ ಹೈಯಲು ಬೇಡ, ತನ್ನ ಬಣ್ಣಿಸಬೇಡ ಇದಿರ ಬೇಡ.
ಜೋರಾಗಿ.
ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ಹ್ಮ್
ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ. ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ. ಮುರಿಯಬೇಡ ಅನ್ಯರಿಗೆ, ಮುರಿಯಬೇಡ ಅನ್ಯರಿಗೆ, ಅಸಹ್ಯ ಪಡಬೇಡ.
ಹಾ,
ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ. ತನ್ನ ಬಣ್ಣಿಸಬೇಡ, ಇದಿರ ಹರಿಯಲು ಬೇಡ. ತನ್ನ ಬಣ್ಣಿಸಬೇಡ, ಇದಿರ ಹರಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ಕಮಾನ್,
ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ. ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ. ಹುಸಿಯ ನುಡಿಯಲು ಬೇಡ, ಹುಸಿಯ ನುಡಿಯಲು ಬೇಡ.
ರಿಲ್ಯಾಕ್ಸ್. ನೇರವಾಗಿ ನಿಂತ್ಕೊಳ್ಳಿ. ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ, ನಾನು ಜೋರಾಗಿ ಮಾತಾಡ್ತೇನೆ, ಪರವಾಗಿಲ್ಲ. Mic sound. Relax. ನೇರವಾಗಿ ನಿಂತ್ಕೊಳ್ಳಿ. ಉಸಿರಾಟದ ಮೇಲೆ ಗಮನ ಇರಲಿ. ಉಸಿರನ್ನು ಸೂಕ್ಷ್ಮವಾಗಿ ಗಮನಿಸಿ, ಸಾಕ್ಷಿ ಭಾವದಿಂದ ಗಮನಿಸಿ. ಎರಡೂ ಕೈಗಳನ್ನು ತೊಡೆ ಮೇಲೆ ರೀತಿ ಇಟ್ಕೊಳ್ಳಿ, ಮುಂದೆ ಬಾಗಿ. Very good. Relax.
ರಿಲ್ಯಾಕ್ಸ್. ಕಣ್ಮುಚ್ಚಿ ದೀರ್ಘವಾಗಿ ಉಸಿರಾಟ ಮಾಡಿ. ರಿಲ್ಯಾಕ್ಸ್. ಉಸಿರಾಟವನ್ನು ಗಮನಿಸಿ. ನಿಧಾನವಾಗಿ ಕತ್ತು ಮೇಲೆತ್ತಿ ಮೇಲ್ಮುಖವಾಗಿ ನೋಡಿ. ಮೇಲ್ ಮಾಡಿ, ಮೇಲ್ ಹೀಗೆ ಮೇಲ್ ನೋಡಿ. ರಿಲ್ಯಾಕ್ಸ್. ಕಣ್ಣುಗಳು ಮುಚ್ಚಿರಲಿ. ಸೊಂಟ ನೇರ ಮಾಡಿ, ಸೊಂಟವನ್ನು ನೇರ ಮಾಡಿ ಬೆನ್ ಹಿಂದೆ ಬಗ್ಸಿ. Relax, relax, relax. ದೇಹದ ಎಲ್ಲ ಅವಯವಗಳನ್ನು ಸಡಿಲಿಸಿ. ಕೇವಲ ನಿಮ್ಮ ಗಮನವನ್ನು ನಿಮ್ಮ ಬೆನ್ನುಹುರಿಯ ಕಡೆಗೆ ತೆಗೆದುಕೊಂಡು ಬನ್ನಿ. Observe your spinal cord. Just observe your spine. Relax, relax, relax. ವಾಪಸ್ ಬನ್ನಿ, ನೇರವಾಗಿ ನಿಂತ್ಕೊಳ್ಳಿ. ಎರಡೂ ಕಾಲನ್ನು ಸಹಜವಾಗಿ ಸಡಿಲವಾಗಿ ಇರಿಸಿ. ನಿಮ್ಮ ದೇಹದ ಭಾರವನ್ನು ಎರಡೂ ಕಾಲುಗಳ ಮೇಲೆ ಸಮಾನವಾಗಿರಿಸಲಿಕ್ಕೆ ಪ್ರಯತ್ನ ಮಾಡಿ. ದೇಹದ ಭಾರ ಎರಡೂ ಕಾಲುಗಳ ಮೇಲೆ ಸಮಾನವಾಗಿರಲಿ. ಕಣ್ಣು ಮುಚ್ಚಿ ಅಂತರ್ಗಮನವನ್ನು ಮಾಡಿ. ಹಠ ಹಿಡಿಬೇಕು ನಾವೆಲ್ಲ. ಯಾವುದಕ್ಕೆ? ಒಳ್ಳೆಯದಕ್ಕಾಗಿ ಹಠ ಹಿಡಿಬೇಕು, ಅದು ಹಠಯೋಗ. ಸತ್ಯ ಸದಾಚಾರಗಳಿಗಾಗಿ ಹಠ ಹಿಡಿಬೇಕು, ಭಕ್ತಿ ದಾಸೋಹಕ್ಕಾಗಿ ಹಠ ಹಿಡಿಬೇಕು, ನಿತ್ಯ ಲಿಂಗಾರ್ಚನೆಗಾಗಿ ಹಠ ಹಿಡಿಬೇಕು, ಸತ್ಯ ಶುದ್ಧ ಭಾವನೆಗಳನ್ನು ಒಡಗೂಡಿಸಿಕೊಳ್ಳಲು ಮೈಗೂಡಿಸಿಕೊಳ್ಳಲು ಹಠ ಹಿಡಿಬೇಕು. ಅದೇ ಹಠಯೋಗ ಅಂದರೆ. ಅದಕ್ಕೆ ನಮ್ಮ ದೇಹವು ಕೂಡ ಸ್ಥಿರವಾಗಿರಬೇಕು. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತ ಕರೀತಾರೆ. ಈ ದೇಹ ಶುದ್ಧವಾಗಿದ್ದರೆ ಮಾತ್ರ ನಮ್ಮಲ್ಲಿ ಮಾಯೆಯ ಕಾಟ ತಪ್ಪುತ್ತೆ. ಯೋಗಿಗೆ ಯೋಗಿನಿಯಾಗಿ ಕಾಡಿತ್ತು ಮಾಯೆ. ಯೋಗಿಗೆ ಯೋಗಿನ ಯೋಗಿನಿಯ ರೂಪದಲ್ಲಿ ಮಾಯೆ ಕಾಡ್ತದೆ. ಅದಕ್ಕಾಗಿ ದೇಹದ ಮೇಲೆ ಮೋಹ ಬೇಡ, ದೇಹದ ಮೇಲೆ ಗೌರವ ಇರಲಿ, ಪ್ರೀತಿ ಇರಲಿ, ವಿಶ್ವಾಸ ಇರಲಿ, ಮೋಹ ಬೇಡ.
ಜೀವನದ ಮೇಲೆ ಮೋಹ ಇದ್ದರೆ yoga ಅಲ್ಲ ಅದು. ಜೀವನದ ಮೇಲೆ ನಮಗೇನಿರಬೇಕು? ಭಕ್ತಿ ಇರಬೇಕು. ಜೀವನವನ್ನು ಭಕ್ತಿಯಿಂದ ಸ್ವೀಕರಿಸಬೇಕು. ರಿಲ್ಯಾಕ್ಸ್. ಭಕ್ತಿ ಇದ್ರೆ ಭಯ ಹೋಗ್ತದೆ. ರಾತ್ರಿ ಆರಾಮಾಗಿ ಮಲಗಬೇಕು, ಬೆಳಗ್ಗೆ ಜೀವ ಇದ್ರೆ ಏಳಬೇಕು, ಸತ್ತರೆ ಹೋಗಬೇಕು, ಅಷ್ಟೇ ಜೀವನ. ಜಾಸ್ತಿ ತಲೆ ಕೆಡಿಸ್ಕೊಂಡು ಒದ್ದಾಡಬಾರದು. ಅದಕ್ಕೆ ಭಕ್ತಿಯಿಂದ ಭಯವೆಂಬ ರೋಗ ನಿವಾರಣೆ. ಆ ಭಕ್ತಿ ಬರ್ಬೇಕಂದ್ರೆ ಏನು? ಭಕ್ತಿ ಅಂದ್ರೇನು? ಪೂಜೆ ಅಲ್ಲ. ಭಕ್ತಿ ಅಂದರೆ ವ್ರತ ನಿಯಮಗಳಲ್ಲ. ಭಕ್ತಿ ಅಂದರೆ ನುಡಿದಂತೆ ನಡೆಯುವುದೇ ಭಕ್ತಿ. ತನು ಮನ ಭಾವ ಶುದ್ಧವಾಗಿ ಬದುಕುವುದೇ ಭಕ್ತಿ. ನಡೆನುಡಿ ಶುದ್ಧವಾಗಿ ಬದುಕುವುದೇ ಭಕ್ತಿ. ರಿಲ್ಯಾಕ್ಸ್. ಒಬ್ಬರ ಮನವ ನೋಯಿಸದೆ ಒಬ್ಬರ ಮನೆಯ ಹಾಳ ಮಾಡದಿರುವುದೇ ಭಕ್ತಿ. ಒಂದು ತಾಸು ಎರಡು ತಾಸು ಗಂಟೆ ಅಲುಗಾಡಿಸಿದರೆ ಭಕ್ತಿ ಅಲ್ಲ, ಅದು ಸಮಯದ ವ್ಯರ್ಥ. ರಿಲ್ಯಾಕ್ಸ್. ನೇರವಾಗಿ ನಿಂತ್ಕೊಳ್ಳಿ. ಇವತ್ತು ಹಠಯೋಗ ಮಾಡೋಣ. ದೇಹಕ್ಕೆ ದೃಢತೆಯನ್ನು ತುಂಬಲಿಕ್ಕೆ ಹಠಯೋಗ ಮಾಡೋಣ. ರೆಡಿ? ನೇರ ನಿಂತ್ಕೊಳ್ಳಿ. ಅಲ್ಲಿ ಸ್ಕ್ರೀನ್ ನೋಡಿ ಮಾಡ್ತಾ ಹೋಗಿ. ಉಸಿರು ತೆಗೆದುಕೊಳ್ತಾ ಹಿಂದೆ ಬಾಗಿ, ಹಿಂದೆ ಬಾಗ್ಬೇಕು, ಚೆನ್ನಾಗಿ ಬಾಗ್ಬೇಕು, ಬಾಗಿ ಹಿಂದೆ. ಯೋಗದಲ್ಲಿ, ಹಠಯೋಗದಲ್ಲಿ ಮಹಾ ಸಾಧನೆ ಮಾಡಿರ್ತಕ್ಕಂಥ ಯೋಗಿ ಯಾರು? ಶಿವ. ಹಾ, ಇರ್ಲಿ, ಪರವಾಗಿಲ್ಲ, ಇರ್ಲಿ ಇರ್ಲಿ, ಏನಾಗಲ್ಲ. ಹಾ, ವಾಪಸ್ ಬನ್ನಿ, ವಾಪಸ್ ಮುಂದೆ. ಏನಾಗಿರೋದಿಲ್ಲ, ಬನ್ನಿ. ಅದು ತಲೆ ಸುತ್ತದಂಗೆ ಆಗಿರ್ತದೆ. ಹಾ, ಏನಾಗಿಲ್ಲ, ಏನಾಗಿಲ್ಲ, ಏನಾಗಿರಲ್ಲ. ಹಿಂದೆ ಭಾಗದಾಗ ತಲೆ ಸುತ್ತಿರ್ತದೆ. ಹಾ, ಬನ್ನಿ, ಮುಂದೆ ಬಾಗಿ. ಹಾ, ಬನ್ನಿ, ನೀವು ಬರ್ಬೇಕು ಬೇಗ. ಅದನ್ನ ನಾನು ಸರಿ ಮಾಡ್ತೀನಿ, ನೀವು ಬನ್ನಿ, ಎಲ್ಲರೂ ಬನ್ನಿ ಈ ಕಡೆಗೆ. ಹಾಂ ಹಾಂ, ನಿಮ್ಮ ನಿಮ್ಮ ಜಾಗಕ್ಕೆ ಹೋಗಿ. ಹಾಂ, ರೆಡಿ. ಹಾಂ, ಏನೂ ಆಗಿಲ್ಲ, ಏನೂ ಆಗಿಲ್ಲ. ಹ್ಞೂ, ಸ್ಲಿಪ್ ಆಗಿದೆ, ಸ್ಲಿಪ್ ಆಗಿದೆ. ಹಾಂ ಹಾಂ, ರೆಡಿ. ಹಾಂ, ಹಿಂದೆ ಬಾಗಿ, ಮುಂದೆ ಬಾಗಿ. ಹಣೆಯನ್ನು ಮೊಣಕಾಲಿಗೆ ಸ್ಪರ್ಶ ಮಾಡಿ. ಕಾಲು ನೇರ ಇರಬೇಕು. ಹಿಡ್ಕೊಳ್ಳಿ ಕಾಲ್ನ, ಬಾಗಬೇಕು. ಅಲ್ಲೇ ಇರಿ, ಅಲ್ಲೇ ಇದ್ದು ಚೆನ್ನಾಗಿ ಉಸಿರು ತೆಗೆದುಕೊಳ್ಳಿ. ಉಸಿರು ಬಿಡ್ತಾ ಬಿಡ್ತಾ ನನ್ನ ಜೊತೆಗೆ ಓಂ ನಮಃ ಶಿವಾಯ ಮಂತ್ರವನ್ನು ಹೇಳಬೇಕು. ಓ ಓಂ ನಮಃ ಶಿವಾಯ. Very good. ಈಗೇನು ಮಾಡಬೇಕು? ನಿಧಾನವಾಗಿ ನಿಮ್ಮ ಎಡಗಾಲನ್ನು ಸಂಪೂರ್ಣವಾಗಿ ಹಿಂದೆ ಈ ರೀತಿ ಚಾಚಿ, ಪೂರ್ತಿ ಎಷ್ಟು ಸರಸ ಎಷ್ಟು ಸರಸ್ಲಿಕ್ಕಾಗುತ್ತೋ ಅಷ್ಟು ಹಿಂದೆ ಸರಸಿ ಕಾಲನ್ನು. ಹಣೆಗೆ ಮೊಣಕಾಲನ್ನು ಸ್ಪರ್ಶ ಮಾಡಿ. ಬಾಗಿ, ಚೆನ್ನಾಗಿ ಬಾಗಿ, ಬಾಗಬೇಕು. ಎರಡೂ ಕಾಲು ನೇರವಾಗಿರ್ಬೇಕು. ಉಸಿರು ತೆಗೆದುಕೊಳ್ಳಿ. ನನ್ನ ಜೊತೆಗೆ ಹೇಳಿ ಓ ಕಾಲು ಸೀದಾ ಮಾಡ್ಬೇಕು. ನಮಃ ಶಿವಾಯ. ಈ ಸ್ಥಿತಿಯಿಂದ ಈಗ ನಿಧಾನ ಏನು ಮಾಡಬೇಕು? ನಿಮ್ಮ ಕಾಲನ್ನು ಬಾಗಿಸಿ, ಹಾಂ, ಯಾವ ಕಾಲು ಮುಂದಿದೆಯಲ್ಲ ಆ ಕೈಯನ್ನು ಒಳಗೆ ಹಾಕಿ, ಹೀಗೆ ಒಳಗೆ ಮುಂದೆ ನೋಡಿ. ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ಎರಡು ಕೈಗಳ ನೆಲಕ್ಕಚ್ಚಿ, ಹಣೆಯನ್ನು ನೆಲಕ್ಕಚ್ಚಿ. ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ಮತ್ ಮೇಲ್ ಬನ್ನಿ. ಈಗ ಎಡಗೈ ಮೇಲೆತ್ತಿ ಉಸಿರು ತೆಗೆದುಕೊಳ್ಳಿ. ಓಂ ನಮಃ ಶಿವಾಯ. ವಾಪಸ್ ನಿಧಾನವಾಗಿ ಕಾಲನ್ನು ನೇರ ಮಾಡ್ಕೊಳ್ಳಿ. ಬಲಗೈ ಮೇಲೆ, ಸಾರಿ ಎಡಗೈ ಮೇಲೆ, ಬಲಗೈ ಕೆಳಗೆ. ಮೇಲ್ ನೋಡಿ. ಉಸಿರು ತೆಗೆದುಕೊಳ್ಳಿ. ತ್ರಿಕೋನಾಸನ ಇದು. ಓಂ ನಮಃ ಶಿವಾಯ. ಮತ್ತೆ ವಾಪಸ್ ಬನ್ನಿ.
ನಿಧಾನವಾಗಿ ಎರಡು ಕೈಗಳ ಮೇಲೆತ್ತಿ ಲಾಕ್ ಮಾಡ್ಕೊಳ್ಳಿ. ಸ್ಟ್ರೆಚ್. ನಿಧಾನ ಹಿಂದೆ ಬಾಗಿ, ಹಿಂದೆ ಬಾಗಿ, ಎಷ್ಟಾಗುತ್ತಷ್ಟು. ಕಮಾನ್, ಬಾಗ್ಬೇಕು, ಕೈ ನೇರವಾಗಿರಲಿ. ಹಾಂ, ಉಸಿರು ತೆಗೆದುಕೊಳ್ಳಿ. ಓಂ ನಮಃ ಶಿವಾಯ. ಈಗ ಕೈಗಳನ್ನ ಕೆಳಗಡೆ ತೆಗೆದುಕೊಂಡು ಬನ್ನಿ. ಈಗ ಎಡಗಡೆ ತಿರುಗಿ ಮುಂದೆ ಬಾಗಿ, ಹಣೆಯನ್ನು ಮೊಣಕಾಲಿಗೆ ಸ್ಪರ್ಶ ಮಾಡಿ ಮಾಡಿ, ಚೆನ್ನಾಗಿ ಮಾಡಿ. ಉಸಿರು ತೆಗೆದುಕೊಳ್ಳಿ. ಓಂ ನಮಃ ಶಿವಾಯ. ಈಗ ಮೊಣಕಾಲನ್ನು ಬಾಗಿಸಿ, ನಿಮ್ಮ ಎಡಗಾಲ್ ಬೆಂಡಾಗಿರಲಿ, ಎಡಗೈ ಎಡ ಮೊಣಕಾಲಿನ ಒಳಗೆ ಸೇರಲಿ. ಮುಂದೆ ನೋಡಿ, ಬದ್ಧ ಹಸ್ತ ಪಾರ್ಶ್ವಕೋನಾಸನ. ಮೇಲ್ ನೋಡಿ, ಉಸಿರು ತೆಗೆದುಕೊಳ್ಳಿ. ಓಂ ನಮಃ ಶಿವಾಯ. ಎರಡು ಕೈಗಳ ನೆಲಕ್ಕೆ ತಾಗಿಸಿ, ಹಣೆಯನ್ನು ನೆಲಕ್ಕೆ ಹಚ್ಚಿ, ಉಸಿರು ತೆಗೆದುಕೊಳ್ಳಿ.